ಎಲ್ಲರಿಗೂ ಆಸೆ ಒಂದು ಕಾರ್ ತಗೊಳ್ಳೋಣ ಅನ್ನುವಂಥದ್ದು. ಈಗ ಟೂ ವೀಲರ್ ಇರುತ್ತೆ, ದ್ವಿಚಕ್ರ ವಾಹನ, ಎಲ್ಲರಿಗೂ ಆಸೆ. ನಾನು ನೋಡಿ ಐದಾರು ವರ್ಷದಿಂದ ನಾನು ಬೈಕೇ ಓಡಿಸ್ತಾ ಇದ್ದೀನಿ, ಒಂದು ಕಾರ್ ತಗೊಳ್ಳೋಣ ಅನ್ನುವಂಥದ್ದು. ಕಾರ್ ಇದ್ದರೆ ಒಂದು ಲಕ್ಸುರಿ ಕಾರ್ ತಗೊಳ್ಳೋಣ ಅನ್ನುವಂಥ ಆಸೆ ಇರುತ್ತೆ. ಆದರೆ ಯಾವುದೇ ವಾಹನ ಆಗಬಹುದು, ನಿಮಗೆ ಎಷ್ಟು ಒಳೆತನ್ನು ಕೊಡುತ್ತೆ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಇವತ್ತು ಗಾಡಿಗಳಿಲ್ಲ ಅಂದ್ರೂ ಸಮಯಕ್ಕೆ ಸರಿಯಾಗಿ ಕೆಲಸದ ವಿಚಾರದಲ್ಲಾಗ್ಬೋದು, ಬಿಸ್ನೆಸ್ ವಿಚಾರದಲ್ಲಾಗಲಿ ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ. ಸಮಯಕ್ಕೆ ಸರಿಯಾಗಿ ಹೋಗಬೇಕಾಗುವಂಥದ್ದು ಅಂಥದ್ದು ಕೆಲವು ಅದೇ ಬಿಸ್ನೆಸ್ ಆಗಿ ಮಾಡ್ತಾ ಇರ್ತಾರೆ, ಈ ಕಾರ್ ಬಿಸ್ನೆಸ್ಸಲ್ಲೇ ಕೆಲಸವನ್ನು ಮಾಡ್ತಾ ಇರ್ತಾರೆ, ಅಥವಾ ಇನ್ನು ಕೆಲವರು ಏನಂತ ಒಂದು ಟ್ರಾವೆಲ್ಸ್ ಇಟ್ಕೊಂಡಿರ್ತಾರೆ. ಸೊ ಇದರಲ್ಲಿ ಕೆಲವ್ರಿಗೆ ಲಾಭ ತಂದುಕೊಡುತ್ತೆ, ಕೆಲವ್ರಿಗೆ ನಷ್ಟ ತಂದುಕೊಡುತ್ತೆ, ಕೆಲವ್ರಿಗೆ ಪದೇ ಪದೇ ಅಪಘಾತಗಳಿಂದ ನಷ್ಟ ಅನ್ನುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಕೆಲವು ಜಾತಕಗಳಲ್ಲಿನೂ ನಾವು ನೋಡಬಹುದು, ಈ ಕೆಲವರಿಗೆ ಪದೇ ಪದೇ ಅಪಘಾತಗಳು ಆಗುವಂಥದ್ದು ಇರುತ್ತೆ. ಸೊ ಅಂಥವ್ರಂತೂ ಈ ವೆಹಿಕಲ್ಸ್ ಸಂಬಂಧಪಟ್ಟಂಥ ಬಿಸ್ನೆಸ್ ಮಾಡಲೇಬಾರ್ದು ಅನ್ನುವಂಥದ್ದಿದೆ. ಸೊ ಅದು ತಿಳ್ಕೊಳ್ಳಲ್ಲ, ಅದೇ ಬಿಸ್ನೆಸ್ ಕೈ ಹಾಕ್ತಾರೆ, ಪದೇ ಪದೇ ಅಪಘಾತ ಆಗ್ತಾ ಇರುತ್ತೆ ಅವ್ರಿಗೆ, ಲಾಸ್ ಮಾಡಿಕೊಂಡು ಸಾಲಕ್ಕೆ ಸಿಕ್ಕಾಕೊಂಡಿರುವ ವ್ಯಕ್ತಿಗಳು ನಾವು ನೋಡ್ತಾ ಇದ್ದೀವಿ. ಇನ್ನು ಸ್ವಂತಕ್ಕೊಂದು ಗಾಡಿ ತಗೊಂಡ ತಕ್ಷಣವೇ ತಗೊಂಡು ಬಂದ ಎರಡು ದಿನಕ್ಕೆ ಅಪಘಾತ ಆಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಎರಡು ಕಾರಣಗಳಿರುತ್ತೆ. ಒಂದು, ನೀವು ವೆಹಿಕಲ್ ತಗೊಂಡಿರುವಂತಹ ಸಂಖ್ಯೆ ಮತ್ತು ಅದ್ರ ಜೊತೆಗೆ ಬಣ್ಣ, ಅದು ನಿಮಗೆ ಎಷ್ಟು ಮಟ್ಟಿಗೆ ಆಗ್ಬರುತ್ತೆ ಅನ್ನುವಂಥದ್ದು ನೋಡಬೇಕಾಗತ್ತೆ. ಎರಡನೇದು, ದೃಷ್ಟಿ ವಿಪರೀತವಾಗಿದೆ ಅಂತ ಹೇಳಿದ್ರೆ, ಅಥವಾ ಜಾತಕದಲ್ಲಿ ಏನಾದರೂ ಅಪಘಾತ ಇರುವಂತಹ ಯೋಗ ಇತ್ತು ಅಂತ ಹೇಳಿದ್ರೆ, ಈ ಅಷ್ಟಮದಲ್ಲಿ ಏನಾದರೂ ಶನಿ ನೀಚನಾಗಿ ಏನಾದರೂ ಸಾಡೆ ಸಾತ್ ನಡೀತಾ ಇದ್ರೆ, ಸಾಮಾನ್ಯವಾಗಿ ನೋಡಿ ಸಾಡೆ ಸಾತಲ್ಲೇ ಅಪಘಾತಗಳು ಜಾಸ್ತಿ ಆಗುವಂಥದ್ದು ಇರುತ್ತೆ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಸಾಡೆ ಸಾತ್ ಅಂತ ಬಂದಾಗ ವಾಹನಕ್ಕೆ ಸಂಬಂಧಪಟ್ಟಂಥ ಶನಿ ಅನುಗ್ರಹ ಇರುತ್ತೆ, ಯಾಕಂದ್ರೆ ಶನಿ ಪ್ರಭಾವ ಇರುತ್ತೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಯಾವಾಗ ಶನಿ ಅಷ್ಟಮದಲ್ಲಿ ನೀಚನಾಗಿ ಕುಜನ್ ಜೊತೆ ಇತ್ತು ಅಂತ ಹೇಳಿದ್ರೆ, ಯಾವಾಗ್ಲೂ ಸಹ ಕುಜ ಮತ್ತು ಶನಿ ಕಾಂಬಿನೇಷನ್ಸ್ ಏನಾಗುತ್ತೆ ಅಷ್ಟಮದಲ್ಲಿ ಸರ್ಜರಿವರೆಗೂ ಸಹ ಅಪಘಾತಗಳಾಗುವಂಥ ಪರಿಸ್ಥಿತಿ ಇರುತ್ತೆ.
ಹ್ಮ್ ಹ್ಮ್
ಕೆಲವ್ರಿಗೇನಾದರೂ ಅದೇ ಪಾಪಗ್ರಹ ಇನ್ನೊಂದು ದೃಷ್ಟಿ ಏನಾದರೂ ಬಿತ್ತು ಅಂದರೆ ಜೀವನೇ ಕಳ್ಕೊಳ್ಳುವಂಥ ಪರಿಸ್ಥಿತಿ ಇರುತ್ತೆ. ಸೊ ಅದಕ್ಕೆ ನಾವು ಯಾವಾಗಲೂ ಅಷ್ಟೇ ಒಂದು ವಾಹನನ ಖರೀದಿ ಮಾಡಬೇಕಾದ್ರೆ ನನಗೆ ಯೋಗ ಹೇಗಿದೆ ಮತ್ತು ಆ ಕ ವಾಹನ ನನಗೆ ಎಷ್ಟು ಮಟ್ಟಿಗೆ ಹಾಗೆ ಬರುತ್ತೆ ಅನ್ನುವಂಥದ್ದು ಇರುತ್ತೆ.
ಹ್ಮ್
ಕೆಲವು ರಾಶಿಗಳಿಗೆ ಕೆಲವು ನಂಬರ್ ಹಾಗೆ ಬರೋದಿಲ್ಲ, ಅದನ್ನು ತಗೊಂಡ್ಮೇಲೆ ಭಾಳ ಲಾಸ್ ಮಾಡ್ಕೊತಾರೆ. ಕೆಲವು ರಿಪೇರಿಗಳು ಖರ್ಚುಗಳು ಜಾಸ್ತಿ ಬರ್ತಾ ಇರುತ್ತೆ. ಹೊಸ ಕಾರೇ ತಗೊಂಡಿರ್ತಾರೆ, ಈಗ ಮೊನ್ನೆ ಮೊನ್ನೆ ಹೊಸ ಕಾರ್ ತಗೊಂಡು ಎಲ್ಲರಿಗೂ ಕಾಣಿಸೋ ರೀತಿಯಲ್ಲಿ ಪ್ರಚಾರ ಮಾಡಿ ಅಪಘಾತ ಆಗಿರುವಂಥ ಘಟನೆ ನಾವು ನೋಡಿದ್ದೀವಿ ಅಲ್ವಾ.
ಹೌದು.
ಸೊ ಕಾರಣ ಏನಪ್ಪ ಅಂತ ಹೇಳಿದ್ರೆ, ದೃಷ್ಟಿಯಿಂದ, ಅತಿಯಾದಂಥ ದೃಷ್ಟಿಯಿಂದ ನಿಮ್ಮ ವಾಹನನೂ ಅಪಘಾತ ಆಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ನೆಗೆಟಿವ್ ಎನರ್ಜಿ ಅಂತ ಹೇಳ್ತೀವಿ. ಹಾಗಾಗಿ ಈಗ ಅಮಾವಾಸ್ಯೆ, ಹುಣ್ಣಿಮೆ ಇಂಥ ಸಂದರ್ಭದಲ್ಲಿ ನೋಡಿ ಹೆಚ್ಚು ಅಪಘಾತಗಳಾಗಿರುವಂಥ ಘಟನೆಗಳನ್ನ ನಾವು ನೋಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಆ ನೆಗೆಟಿವ್ ಎನರ್ಜಿ ಇರುವಂತಹ ಪ್ಲೇಸಲ್ಲಿ ಹೋದಾಗ ನಿಮಗೇನಾದರೂ ಅಷ್ಟಮದಲ್ಲಿ ಶನಿ ಇತ್ತು, ಅದು ನೀಚ ಆಗಿ ಪಾಪಗ್ರಹಗಳ ಸ್ಥಿತಿ ಆಗಿತ್ತು ಅಂದ್ರೇನೋ, ಅಥವಾ ಆ ನಂಬರ್ ಏನಾದರೂ ನಿಮ್ಗೆ ಆಗಿ ಬಂದಿಲ್ಲ ಅಂದ್ರೇನೋ ಅಪಘಾತ ಆಗುವಂಥದ್ದು ಇರುತ್ತೆ. ಮತ್ತು ಕೆಲವು ಬಹಳ ಒಂದು ನಂಬರ್ಗಳಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳುವಂಥದ್ದು ಜಾಸ್ತಿ ಇರುತ್ತೆ. ಕೆಲವು ಮನೆ ನಂಬರ್ಗಳು ನೋಡಿ, ಈ ವಾಹನ ನಂಬರ್ ಆಗ್ಬೋದು ಅಥವಾ ಫೋನ್ ನಂಬರ್ ಆಗ್ಬೋದು, ಇಂತಹದ್ದೇ ನಂಬರ್ ಬೇಕು ಅಂತ ಹುಡುಕ್ತಾ ಇರ್ತಾರೆ. ಎಲ್ಲರೂ ಜಾಸ್ತಿ ಇಷ್ಟಪಡುವಂಥದ್ದು ಒಂಬತ್ತು, ಯಾಕಂತ ಹೇಳಿದ್ರೆ ಡಬಲ್ ನೈನ್ ಡಬಲ್ ನೈನ್ ಅಂತ ಮಾ ತಗೊಳ್ತಾ ಇರ್ತಾರೆ, ಡಬಲ್ ಸಿಕ್ಸ್ ಡಬಲ್ ಸಿಕ್ಸ್ ತಗೊಳ್ತಾ ಇರ್ತಾರೆ, ಅಥವಾ ತ್ರಿಬಲ್ ಜೀರೋ ಸೆವೆನ್ ಅಥವಾ ತ್ರಿಬಲ್ ಜೀರೋ ಸಿಕ್ಸ್ ತಗೊಳ್ತಾ ಇರ್ತಾರೆ.
ಹ್ಮ್ ಹೌದಾ?
ಅಂದರೆ ಸಿಂಗಲ್ ನಂಬರ್ ಸಿಕ್ಸ್ ಬರುತ್ತೆ ಅನ್ನುವಂಥದ್ದು ಕಾರಣದಿಂದ.
ಹ್ಮ್ ಹ್ಮ್
ಸೊ ಈ ಥರ ಲೆಕ್ಕಾಚಾರ ಮಾಡ್ಕೊಂಡು ಇರ್ತಾರೆ. ಅದೇ ಆರು ಸಂಖ್ಯೆ ಕೆಲವು ರಾಶಿಗಳ ನಕ್ಷತ್ರಗಳಿಗೆ ಹಾಗೆ ಬರೋದಿಲ್ಲ. ಇವತ್ತೆಷ್ಟೋ ಜನ ಭಾಳ ಚೆನ್ನಾಗಿದೆ ನಂಬರ್ ಅಂತ ಹೇಳಿ ತಗೊಂಡು ಈ ಬಿಳಿ ಬಣ್ಣಕ್ಕೆ ಇರುವಂತಹದಕ್ಕೆ ಆರು ಬಹಳ ಲಕ್ ತಂದು ಕೊಡುತ್ತೆ. ಅದೇ ನೋಡಿ, ಈ ಮಗ ನಕ್ಷತ್ರ ಮತ್ತು ಪುಬ್ಬ ನಕ್ಷತ್ರ ಉತ್ತರ ಒಂದನೇ ಪಾದದವರು ಏನಾದರೂ ತಗೊಂಡ್ರೆ ಅದು ಬಿಳಿ ಬಣ್ಣ ಆಗಿದ್ದು ಆರು ಕೂಡಿದ್ರೆ ಸಂಖ್ಯೆ ಬರುವಂತಹದ್ದು ಪದೇ ಪದೇ ರಿಪೇರಿಗಳು ಬರ್ತಾ ಇರುತ್ತೆ. ನಿಮಗೇನಾದರೂ ಸಾಡೆ ಸಾತ್ ನಡೀತಾ ಇತ್ತು ಅಂತ ಹೇಳಿದ್ರೂ ಅಪಘಾತಗಳಾಗೋದು ಖಚಿತವಾಗಿರುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ಎಷ್ಟೋ ಜನ ಈ ಕೆಲವು ಮೊನ್ನೆ ಒಂದು ಎರಡು ಮೂರು ವರ್ಷದಿಂದ ಈ ತುಮಕೂರು ರಸ್ತೆಯಲ್ಲಿ ಬೆಂಗಳೂರಿಂದ ತುಮಕೂರಿಗೆ ಹೋಗುವಂಥದ್ದು ಬೇರೆ ಅಪಘಾತಗಳಾಗಿರೋದು ವರ್ಷದಲ್ಲಿ ಶೇಕಡ ನೋಡೋಕ್ಕೆ ಹೋದರೆ ಒಂದು eighty percent double six double six ಅಥವಾ ಕೂಡಿದ್ರೆ ಸಿಕ್ಸ್ ಬರುವಂತಹದ್ದೇ ಸಂಖ್ಯೆಗಳೇ ಅಪಘಾತ ಆಗಿರುವಂಥದ್ದು.
ಹ್ಮ್
ಕೆಲವೊಂದು ರಸ್ತೆಗಳು ಹಾಗೆ ಇರುತ್ತೆ, ನೆಗೆಟಿವ್ ಎನರ್ಜಿ ಇರುವಂಥದ್ದು, ಆ ನಂಬರ್ಗಳು ಆ ಗಾಡಿಗೆ ತೊಂದರೆ ಆಗುವಂಥದ್ದಿರುತ್ತೆ. ಅದಕ್ಕೆ ಯಾವಾಗಲೂ ಅಷ್ಟೇ ನಾವು ಖರೀದಿ ಮಾಡಬೇಕಾದ್ರೆ ಅದು ದ್ವಿಚಕ್ರ ವಾಹನ ಆಗಬಹುದು ಅಥವಾ ಈ ಚತುರ್ಚಕ್ರ ಅಂದರೆ ಏನಾದರೂ ಕಾರು ಖರೀದಿ ಮಾಡುವಂಥದ್ದಾಗ್ಬೋದು, ಅಥವಾ ಬಿಸ್ನೆಸ್ಗೋಸ್ಕರ ದೊಡ್ಡ ದೊಡ್ಡ ವೆಹಿಕಲ್ಗಳನ್ನು ಖರೀದಿ ಮಾಡ್ತಾ ಇರ್ತಾರೆ.
ಹ್ಮ್
ಅದರಲ್ಲಿ ಅವ್ರು ನೋಡಲೇಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಒಂದು ಬಸ್ ಖರೀದಿ ಮಾಡುವಂಥದ್ದು, ಭಾಳ ಲಾರಿಗಳು ಖರೀದಿ ಮಾಡುವಂಥದ್ದು ಇರುತ್ತೆ, ಟ್ರಕ್ಕುಗಳೆಲ್ಲ. ಸೊ ಅದೆಲ್ಲ ನಿಮಗೆ ಎಷ್ಟು ಮಟ್ಟಿಗೆ ಆಗ್ಬರುತ್ತೆ ಅಂತ ತಿಳ್ಕೊಳ್ಬೇಕಾಗುತ್ತೆ. ಎಷ್ಟೋ ಜನ ದೊಡ್ಡ ದೊಡ್ಡ ಟ್ರಕ್ಗಳನ್ನು ಖರೀದಿ ಮಾಡಿ ಎಷ್ಟು ಚೆನ್ನಾಗಿರುವಂಥವ್ರು ನೆಮ್ಮದಿ ಕಡ್ಕೊಂಡು ಲಾಸ್ ಹಾಕ್ಕೊಂಡು ಮತ್ತು ಸಾಲ ವಿಚಾರದಲ್ಲಿ ಸಿಕ್ಕಾಕ್ಕೊಂಡು ಇರುವಂತಹ ವಾಹನನೂ ಅದನ್ನು ಸೇಲ್ ಮಾಡುವಂಥ ಪರಿಸ್ಥಿತಿ ಇದೆ. ಮತ್ತು ಬೇರೆ ಖರೀದಿ ಮಾಡಿರುವಂಥದ್ದು ಅದನ್ನು ಮಾರ ಮಾರಾಟ ಮಾಡಿ ಸಾಲ ತೀರ್ಸೋಕ್ಕಾಗ್ದಿರೋ ಪರಿಸ್ಥಿತಿ ಹೋಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಕಾರಣ ಏನಪ್ಪ ಅಂದರೆ ಸಂಖ್ಯೆ ಮತ್ತು ಅದರ ಜೊತೆಗೆ ಬಣ್ಣ, ಇವೆಲ್ಲವೂ ಜಾತಕದ ಅನುಸಾರವಾಗಿ ಯಾವುದು ಸರಿ ಇದೆ ಯಾವುದು ಸರಿ ಇಲ್ಲ ಅನ್ನುವಂಥ ತಿಳ್ಕೊಂಡು ವಾಹನವನ್ನು ಖರೀದಿ ಮಾಡೋದು ಸೂಕ್ತ ಅಂತ ಹೇಳ್ಬೋದು. ಮತ್ತು ನಂಬರು ಅದೇ ಇರುತ್ತೆ, ರಿಜಿಸ್ಟ್ರೇಷನ್ ನಂಬರು. ಆಗ ಪದೇ ಪದೇ ಏನಾದರೂ ಅಪಘಾತಗಳು ಆಗ್ತಾ ಇದೆ ಅಂತ ಹೇಳಿದ್ರೆ ನೋಡಿ, ಪಾದರಸ ಮರ್ಕ್ಯೂರಿ ಅಂತ ಹೇಳ್ತೀವಿ, ಅದರದ್ದು ಗಣ ಒಂದು ಗಣಪತಿದಾಗಬಹುದು ಅಥವಾ ಒಂದು ಹನುಮಂತಂದು ಒಂದು ವಿಗ್ರಹವನ್ನು ಇಡಿ, ಬಹಳ ನಿಮಗೆ ಉತ್ತಮವಾದಂಥ ಫಲ ಲಭ್ಯ ಆಗುವಂಥದ್ದು ಇರುತ್ತೆ. ಅಪಘಾತಗಳು ಎಷ್ಟೋ ಮಟ್ಟಿಗೆ ಕಡಿಮೆ ಆಗುವಂಥದ್ದು ಇರುತ್ತೆ. ಮತ್ತು ಸಾಧ್ಯವಾಯಿತು ಅಂತ ಹೇಳಿದ್ರೆ ನೀವು ವಾಹನವನ್ನು ಖರೀದಿ ಆಗಿದೆ ಅಂತ ಹೇಳಿದ್ರೆ ಹೆಚ್ಚು ರಿಪೇರಿಗಳು ಬರ್ತಾ ಇದೆ ಮತ್ತು ಬಿಸ್ನೆಸ್ ಅದನ್ನೇ ನೀವು ವಾಹನಗಳ ವಿಚಾರದಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ದೃಷ್ಟಿ ಜಾಸ್ತಿ ಇರುತ್ತೆ ಇರುತ್ತೆ ಸಂಪಾದನೆ ಮಾಡಿದ್ದ ಹಲ್ಲಿಗಲ್ಲಿಗೆ ಹೋಗ್ತಾ ಇರುತ್ತೆ, ದುಡ್ಡಂತೂ ಕೈಯಲ್ಲಿ ನಿಲ್ಲಲ್ಲ, ಆ ರೀತಿ ಆಗುವಂಥದ್ದಿರುತ್ತೆ. ವಾರಕ್ಕೊಮ್ಮೆ ಆಗಬಹುದು ಅಥವಾ ತಿಂಗಳಿಗೊಮ್ಮೆ ಅಮಾವಾಸ್ಯೆ ಅಮಾವಾಸ್ಯೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ ಸಾಧ್ಯವಾದಷ್ಟು ಸಹ ಒಂದು ಯಾವುದಾದ್ರೂ ದೇವಿ ದೇವಸ್ಥಾನ ಆಗ್ಬೋದು ಅಥವಾ ಹನುಮಂತನ ದೇವಸ್ಥಾನ ಆಗ್ಬೋದು, ಒಂದು ಕಪ್ಪು ದಾರ ಬರುತ್ತೆ, ಕಂಬಳಿ ದಾರ ಅಂತಲೇ ಹೇಳ್ತೀವಿ. ಅದನ್ನು ಒಂದು ದೇವ್ರ ಹತ್ರ ಇಟ್ಟು ಮಂತ್ರಿಸಿ ಅದನ್ನು ಈ ಮುಂದೆ ಗಾಡಿ ಮುಂದೆ ಬಂಪರ್ಗೆ ಏನಾದರೂ ಕಟ್ಟುವಂಥದ್ದು ಮಾಡುವಂಥದ್ದು, ಅಥವಾ ನಿಂಬೆಹಣ್ಣು ಒಂದು ಸ್ವಲ್ಪ ದೃಷ್ಟಿ ತೆಗೆದು ಅದನ್ನು ಚಕ್ರಕ್ಕಿಟ್ಟು ಮೂವ್ ಮಾಡುವಂಥದ್ದು ವಾರಕ್ಕೊಂದ್ಸತಿ ಮಾಡ್ತಾ ಇದ್ರೇನು ನಿಮ್ಗೆ ಎಷ್ಟೋ ರೀತಿಯಲ್ಲಿ ಅನುಕೂಲ ಆಗುವಂಥದ್ದು ಇರುತ್ತೆ. ಇನ್ನು ಈಗಾಗಲೇ ನೀವು ಖರೀದಿ ಮಾಡಬೇಕು ಅನ್ನುವಂಥದ್ದು ಆಲೋಚನೆ ಇದ್ದೀರಾ, ತಗೊಳ್ಳೋದಕ್ಕೆ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಮೊದಲಿಗೆ ನಿಮ್ಮ ರಾಶಿಗೆ ಯಾವುದು ಹಾಗೆ ಬರುತ್ತೆ, ನಿಮಗೆ ಯಾವ ಸಂಖ್ಯೆ ಹಾಗೆ ಬರುತ್ತೆ ಮತ್ತು ಯಾವ ಬಣ್ಣ ತೆಗೆದುಕೊಳ್ಬಹುದು ಅನ್ನುವಂಥದ್ದನ್ನು ತಿಳ್ಕೊಂಡು ತಗೊಳ್ಳೋದು ಬಹಳ ಒಳ್ಳೆಯದು. ಈಗ ಕೆಲವೊಂದು ನಕ್ಷತ್ರಗಳ ಕಾಂಬಿನೇಷನ್ಸ್ ಇರುತ್ತೆ. ಈಗ ಉದಾಹರಣೆಗೆ ಮೇಷರಾಶಿಗೆ ಮೂರು ನಕ್ಷತ್ರಗಳು ಬರುತ್ತೆ. ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ ಒಂದನೇ ಪಾದ ಆದರೆ ಮೇಷರಾಶಿಗೆ ಬರುವಂಥದ್ದಿರುತ್ತೆ. ನೋಡಿ, ಇವ್ರಿಗೆ ಎಂಟು ನಂಬರ್ ಆಗಿ ಬರೋದೇ ಇಲ್ಲ. ಏನಾದರೂ ಎಂಟು ಇತ್ತು ಅಂತ ಹೇಳಿದ್ರೆ ಅವ್ರಿಗೆ ಪದೇ ಪದೇ ಅಪಘಾತಗಳೇ ಆಗ್ತಾ ಇರುತ್ತೆ. ಶನಿ ಪ್ರಭಾವ, ಅದರಲ್ಲಿ ಏನಾದರೂ ಅಷ್ಟಮದಲ್ಲಿ ಶನಿ ಇತ್ತಂದರೆ ಪಕ್ಕ ಅವನಿಗೆ ತಗೊಂಡಿದ್ದ ದಿನನೇ ತೊಂದರೆ ಆಗುವಂಥದ್ದಿರುತ್ತೆ. ಹಾಗಾಗಿ ಅವರಿಗೆ ಬಹಳ ಆಗ್ಬರುವಂಥ ಸಂಖ್ಯೆ ಯಾವುದಪ್ಪ ಅಂದರೆ ಒಂಬತ್ತು. ನೋಡಿ, ಬಹಳ ಉತ್ತಮವಾದಂಥ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಒಂಬತ್ತು, ಮೂರು, ಒಂದು ಈ ರೀತಿ ಅಥವಾ ಎರಡು ಈ ಥರ ಸಂಖ್ಯೆ ಕೂಡ ಬರಬೇಕಾಗುತ್ತೆ. ಒಂಬತ್ತು ಸಂಖ್ಯೆ ಆದರೆ ಉತ್ತಮವಾದಂತಹದ್ದು ನಿಮಗೆ ಅನ್ವಯ ಆಗುವಂಥದ್ದಿರುತ್ತೆ. ಮತ್ತು ಅಕಸ್ಮಾತ್ ಏನಾದರೂ ಬಣ್ಣಗಳಲ್ಲಿ ನೀವೇನಾದರೂ ಕಪ್ಪು ಬಣ್ಣ ಏನಾದರೂ ಇರುವಂಥ ವಾಹನವನ್ನು ಖರೀದಿ ಮಾಡಿದ್ರೆ ಅಥವಾ ನೀಲಿ ಬಣ್ಣದ ವಾಹನ ಖರೀದಿ ಮಾಡಿದ್ರೂ ತೊಂದರೆ ಆಗ್ತಾ ಇರುತ್ತೆ. ಹಾಗಾಗಿ ಹೆಚ್ಚು ಅನುಕೂಲ ಆಗುವಂಥದ್ದು ಮೆರೂನ್ ಕಲರ್ ಇರುವಂಥದ್ದು, ಆರೆಂಜ್ಗೆ ಸಂಬಂಧಪಟ್ಟಂಥದ್ದು, ಮಿಲ್ಕಿ ವೈಟು ಅಥವಾ ವೈಟ್ ಕಲರ್ ಸಂಬಂಧಪಟ್ಟಂಥದ್ದು, ಸಿಲ್ವರ್ ವೈಟು ಇಂತಹದ್ದು ಬಣ್ಣ ಇರುವಂತಹವನ್ನ ವಾಹನ ಖರೀದಿ ಮಾಡೋದು ಬಹಳ ಒಳ್ಳೆಯದು. ಸೊ ಹಾಗಾಗಿ ಆ ಕಾಂಬಿನೇಷನ್ಸ್ ನೋಡ್ಕೋಬೇಕಾಗತ್ತೆ. ಮತ್ತು ಯಾವಾಗಲೂ ಅಷ್ಟೇ ಅಷ್ಟಮ ಶನಿ ಮತ್ತು ಅರ್ಧಾಷ್ಟಮ ಶನಿ, ಈ ಪಂಚಮ ಶನಿಗಳು ಅಂತ ನಡೀತಾ ಇರುತ್ತೆ. ಆ ಟೈಮಲ್ಲಿ ಆದಷ್ಟು ವಾಹನಗಳನ್ನು ಖರೀದಿ ಮಾಡೋದಕ್ಕಿಂತ ಸುಮ್ಮನೆ ಇರೋದು ಒಳ್ಳೆಯದು. ಯಾಕಂತ ಹೇಳಿದ್ರೆ ಆ ಟೈಮಲ್ಲಿ ಅಪಘಾತಗಳು ಜಾಸ್ತಿ ಆಗ್ತಾ ಇರುತ್ತೆ. ಈಗಾಗಲೇ ವಾಹನ ಖರೀದಿ ಮಾಡಿದ್ರೇನು ವಾಹನಗಳ ಅಗತ್ಯ ಇದ್ದರೆ ಮಾತ್ರ ಓಡ್ಸೋಕ್ಕೆ ಪ್ರಯತ್ನ ಮಾಡಬೇಕಾಗುತ್ತೆ. ಈಗ ಬೇಡವಾದಂಥ ಕೆಲಸಕ್ಕೂ ವಾಹನ ಎತ್ಕೊಂಡು ಹೋಗೋದು ಆಚೆ, ಸೊ ಆ ಥರ ಇದ್ರೂ ಎಲ್ಲಾದರೂ ಬಿದ್ದು ಏಟ್ ಮಾಡ್ಕೊಳ್ಳೋದು. ಅದರಲ್ಲಿ ಈ ಕಾಲೇಜಲ್ಲಿ ಹೋಗುವಂಥ ಹುಡುಗರಿಗಂತ ಇದು ಬಹಳ ತಂದೆ ತಾಯಿ ಕೇಳಬೇಕಾಗಿರುವಂಥ ವಿಚಾರ. ಇವತ್ತು ಎಷ್ಟೋ ಜನ ತಂದೆ ತಾಯಿ ಬೈಕ್ ಕೊಡಿಸ್ಬಿಡ್ತಾರೆ. ಯಾಕಂತ ಹೇಳಿದ್ರೆ ಇವತ್ತು ಪರಿಸ್ಥಿತಿನೂ ಹಾಗೇ ಇದೆ. ಯಾಕಂತ ಹೇಳಿದ್ರೆ ಮಗನಿಗೆ ಈಗ ನನಗೆ ಬೈಕೇ ಬೇಕು, ಇಂಥ ಬೈಕೇ ಬೇಕು, ಇಲ್ಲಾಂದರೆ ನಾನು ಕಾಲೇಜ್ಗೆ ಹೋಗಲ್ಲ ಅಂತ ಹಠ ಮಾಡುವಂಥ ಮಕ್ಕಳು ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅವ್ರಿಗೇನಾದರೂ ಈ ಅಷ್ಟಮ ಶನಿ, ಪಂಚಮ ಈ ಅಷ್ಟಮ ಶನಿ, ಪಂಚಮ ಶನಿ ಈಗ ನೋಡಿ ನಡೀತಾ ಇರುವಂಥದ್ದಂದರೆ ಈ ಬರೋ ವರ್ಷ ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದನೇ ಎಸ್ ಪಿವರೆಗೂ ಸಾಡೆ ಸಾತ್ ನಡೀತಾ ಇರುವಂಥದ್ದು ಕುಂಭರಾಶಿಯವ್ರಿಗಿದೆ. ಕುಂಭರಾಶಿ, ಮೀನರಾಶಿ ಮತ್ತು ಮಕರ ರಾಶಿ. ಭಾಳ ಜನ ಮಕರ ರಾಶಿಗೆ ನಂಗೆ ಸಾಡೆ ಸಾತ್ ಮುಗ್ದೋಯ್ತು ಅಂತ ಹೇಳ್ತಾ ಇರ್ತಾರೆ, ಇನ್ನೂ ಮುಗ್ದಿರಲ್ಲ. ಪಕ್ಕದ ರಾಶಿಯಲ್ಲಿ ಕುಂಭರಾಶಿಯಲ್ಲಿ ಶನಿ ಇರೋದ್ರಿಂದ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ವರೆಗೂ ಇರುತ್ತೆ ಶನಿ ಪ್ರಭಾವ ಅಂಥವರು. ಅಥವಾ ಈ ಪಂಚಮ ಶನಿ, ಅಷ್ಟಮ ಶನಿ ಅಂತ ನಡೀತಾರೆ, ಕರ್ಕಾಟಕ ರಾಶಿ ಆಗಬಹುದು, ಈ ಕನ್ಯಾ ರಾಶಿ ಆಗಬಹುದು. ಸ್ವಲ್ಪ ಜಾಗೃತವಾಗಿ ವಾಹನಗಳನ್ನು ಓಡಿಸ್ಬೇಕಾಗುತ್ತೆ. ಸೊ ಆದಷ್ಟು ಈ ಮಕ್ಕಳಿಗೆ ಏನಾದರೂ ವಾಹನ ಕೊಡಿಸ್ಬೇಕಾದ್ರೇನು ಇನ್ನೂ ಒಂದು ವರ್ಷ ನಿಧಾನ ಮಾಡಿ ಕೊಡಿಸೋದು ಬಹಳ ಒಳ್ಳೆಯದು. ಯಾಕಂತ ಹೇಳಿದ್ರೆ ಈ ರೀತಿ ಸಮಸ್ಯೆ ಇದ್ದಾಗ ಎಲ್ಲೋ ಮ ಹುಡುಗರ ಜೊತೆ ಎಲ್ಲಂದ್ರೆ ಎಲ್ಲೋ ಎತ್ಕೊಂಡು ಹೋಗ್ಬಿಡ್ತಾರೆ, ಬಿದ್ದು ಏಟ್ ಮಾಡ್ಕೊಳ್ಳುವಂಥದ್ದು ಇರುತ್ತೆ. ಅದಕ್ಕೆ ಯಾವಾಗಲೂ ಅಷ್ಟೇ ಈ ಸಾಡೆ ಸಾತು ಮತ್ತು ದಶಾಕಾಲ ನಡೆಯುವಾಗೂ ಸ್ವಲ್ಪ ಜಾಗೃತವಾಗಿರಬೇಕು. ನೋಡಿ, ಈ ದಶ ಶನಿ ದಶೆ ನಡೀತಾ ಇರುತ್ತೆ. ಶನಿ ದಶೆಯಲ್ಲಿ ಕುಜ ಭುಕ್ತಿ ನಡೆಯುವಾಗ ಅಥವಾ ಶನಿ ದಶೆಯಲ್ಲಿ ಏನಾದರೂ ರವಿ ಭುಕ್ತಿ ನಡೆಯುವಂಥ ಸಂದರ್ಭದಲ್ಲಿ ಆಗ್ಬೋದು. ಹೆಚ್ಚಿನ ಮಟ್ಟಿಗೆ ವಾಹನಗಳ ಬಗ್ಗೆ ಜಾಗೃತವಾಗಿರ್ಬೇಕಾಗತ್ತೆ. ಮತ್ತು ಸ್ನೇಹಿತರ ಜೊತೆ ಎಲ್ಲೋ ವಾಹನಗಳಲ್ಲಿ ನಡ್ಕೊಂಡು ಹೋಗುವಂಥದ್ದು, ಆ ಸಂದರ್ಭದಲ್ಲಿ ಹಿಂದೆ ಏನಾದರೂ ಕಾಲಿಗೆ ಏಟ್ ಮಾಡ್ಕೊಳ್ಳುವಂಥದ್ದು, ಈ ಥರದ್ದು ಆಗುವಂಥದ್ದು ಇರುತ್ತೆ. ರಸ್ತೆಗೆ ಇಳಿತಾರೆ ಅಂತ ಹೇಳಿದಾಗ ಸ್ವಲ್ಪ ಜಾಗೃತವಾಗಿ ಇರಬೇಕಾಗುತ್ತೆ. ಅದು ನಡ್ಕೊಂಡಾಗ್ಬೋದು ಅಥವಾ ಬೈಕ್ ಆಗ್ಬೋದು ಅಥವಾ ಗಾಡಿ ಆಗ್ಬೋದು. ಇವತ್ತು ನೋಡಿ, ಹೆಚ್ಚು ಮನ್ಮನ್ನೆ ನಡೆದಂಥದ್ದು, ಈ ಕೆಲವು ಮೈಸೂರು ರೋಡ್ಗಳಲ್ಲಿ ಎಷ್ಟೋ ಅಪಘಾತಗಳಾಗ್ತಾ ಇರುವಂಥದ್ದು, ಮತ್ತು ದಾವಣಗೆರೆ ಈ ಕಡೆ ಹೋಗುವಂಥ ಜಾಗದಲ್ಲಿನೂ ಅಷ್ಟೇ, ಕಾಲೇಜಿಗೆ ಹೋಗೋರು ಎಲ್ಲೋ ಟ್ರಿಪ್ ಹೋಗಿ ಬಂದು ಏಟ್ ಮಾಡ್ಕೊಂಡು ತೊಂದರೆ ಮಾಡ್ಕೊಂಡಿರುವಂಥದ್ದು, ಈಗಾಗಲೇ ಆಸ್ಪತ್ರೆಯಲ್ಲಿ ಇರುವಂಥವ್ರು, ಮತ್ತು ಜೀವನೇ ಕಳ್ಕೊಂಡಿರುವಂತಹ ಮನೆಗಳು, ಕುಟುಂಬಗಳಿದ್ದಾವೆ. ಒಬ್ಬನೇ ಒಬ್ಬನ ಮಗ ಇರ್ತಾರೆ. ಸೊ ಅಂಥ ಸಂದರ್ಭದಲ್ಲಿನೂ ಸಹ ಎಲ್ಲೋ ಬೈಕ್ ಕೊಟ್ಬಿಟ್ಟಿರ್ತಾರೆ, ಅಷ್ಟಮ ಶನಿ ನಡೀತಾ ಇರುತ್ತೆ, ಅರ್ಧಾಷ್ಟಮ ಶನಿ ನಡೀತಾ ಇರುತ್ತೆ. ಅದು ಅವರು ನೋಡಿ ಟ್ರಿಪ್ ಮಾಡೋದು ಅಥವಾ ಎಲ್ಲಾದರೂ ಹೋಗಬೇಕು ಅಂತ ಹೇಳಿದ್ರೆ ಅಮಾವಾಸ್ಯೆ ಹಿಂದೆ ಇರುವಾಗೆ ಹೋಗ್ತಾ ಇರ್ತಾರೆ.
ಹ್ಮ್
ಅದೇನು ಅಂತ ಗೊತ್ತಿಲ್ಲ ಅವ್ರಿಗೆ, ಆ ಥರ ಅಟ್ರಾಕ್ಟ್ ಮಾಡ್ತಾ ಇರುತ್ತೆ ಆ ನೆಗೆಟಿವ್ ಎನರ್ಜಿ. ಆದಷ್ಟು ಆ ಥರ ಇದ್ದಂಥ ಸಂದರ್ಭ ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು, ಅಥವಾ ಯಾರನ್ನ ಡ್ರೈವರ್ನ ಇಟ್ಟು ಕಳಿಸುವಂಥದ್ದು, ಈ ರೀತಿ ಮುನ್ನೆಚ್ಚರಿಕೆಗಳನ್ನು ಮಾಡಬೇಕಾಗುತ್ತೆ. ಮತ್ತು ಬಿಸ್ನೆಸ್ಗಂತ ನೀವು ಏನಾದರೂ ವಾಹನಗಳನ್ನು ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ಈಗೆಲ್ಲ ಓಲೋ, ಊಬರ್ ಯಾವುದ್ಯಾವುದೋ ಕಂಪ್ನಿಗಳು ಇದಿರುತ್ತೆ, ಅಥವಾ ಸ್ವಂತನೇ ಮಾಡ್ಕೊಂಡಿರ್ತಾರೆ ಕೆಲವೊಂದು ಕಂಪ್ನಿಗಳಲ್ಲಿ ಮಾ ಅಟ್ಯಾಚ್ ಮಾಡಿರ್ತಾರೆ.
ಹೌದು.
ಸೊ ಆ ಥರದ್ದು ಏನಾದರೂ ಪ್ಲ್ಯಾನಿಂಗ್ ಇತ್ತು ಅಂತ ಹೇಳಿದ್ರೆ, ಅಥವಾ ಸ್ವಂತ ಕಾರ್ ತೆಗೆದುಕೊಳ್ಳೋಣ ಅಂತ ಹೇಳಿದ್ರೇನು ಆ ಬಿಸ್ನೆಸ್ ಆಗ್ಬರುತ್ತಾ ಅಂತ ನೋಡ್ಕೋಬೇಕಾಗುತ್ತೆ ಇದೆ.
ಹ್ಮ್
ಯಾಕಂತ ಹೇಳಿದ್ರೆ ಒಬ್ಬರಿಗೆ ಡ್ರೈವಿಂಗ್ ಮಾಡ್ತಾ ಇರುವಂಥ ವ್ಯಕ್ತಿನೇ ಅವನಿಗೇನಾದರೂ ಈಗಾಗಲೇ ಅಷ್ಟಮದಲ್ಲಿ ಶನಿ ಪ್ರಭಾವ ಮತ್ತು ಸಾಡೆ ಸಾತ್ ನಡೀತಾ ಇದ್ದು ಏನಾದರೂ ಅಪಘಾತ ಆಗುವಂಥ ಯೋಗ ಇತ್ತು ಅಂತ ಹೇಳಿದ್ರೆ ಅವ್ರಿಗೆ ಅವ್ರ ಗಾಡಿ ಎತ್ಕೊಂಡಾಗೆಲ್ಲ ಆಗಾಗ ಏನಾದರೂ ಸಮಸ್ಯೆಗಳು ಬರ್ತಾ ಇರುತ್ತೆ. ಆದರೆ ಆ ಜೊತೆಯಲ್ಲಿ ಇದ್ದಂತಹ ವ್ಯಕ್ತಿಗೆ ಏನಾದರೂ ಶನಿ ಉಚ್ಚ ಸ್ಥಾನದಲ್ಲೋ ಅಥವಾ ಶನಿ ಫಲಗಳು ಚೆನ್ನಾಗಿತ್ತು, ಯೋಗ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಏನಾದರೂ ದೊಡ್ಡ ಗಂಡಾಂತರಗಳು ಏನಾದರೂ ಬರುವಂಥದ್ದು ತಪ್ಪಿಸುವಂಥ ವ್ಯವಸ್ಥೆ ಆಗುತ್ತೆ. ಇಬ್ಬರಿಗೂ ಏನಾದರೂ ಗಂಡಾಂತರಗಳಿತ್ತು ಅಂತ ಹೇಳಿದ್ರೆ ಖಂಡಿತ ಅಪಘಾತ ಆಗೋದು ಖಚಿತವಾಗಿರುವಂಥದ್ದಿರುತ್ತೆ. ಮತ್ತು ಕೆಲವ್ರಿಗೆ ಏನಾಗುತ್ತೆ ಅಂದರೆ ಒಂದೇ ಗಾಡಿಯಲ್ಲಿ ವಾಹನದಲ್ಲಿ ಹೋಗ್ತಾ ಇರ್ತಾರೆ, ಆದರೆ ಹಿಂದೆ ಕುಂತಿರೋವನಿಗೆ ಅವನು ಅಲ್ಲೇ ಜೀವ ಕಳ್ಕೊಂಡ್ಬಿಟ್ಟಿರ್ತಾನೆ.
ಹ್ಮ್
ಆದರೆ ಮುಂದೆ ಗಾಡಿ ಓಡಿಸೋನು ಭಾಳ ಯಾವುದೇ ಗಾಯ ಇರೋದಿಲ್ಲ. ಯಾಕೆ ಆ ರೀತಿ ಆಗುತ್ತೆ ಅನ್ನುವಂಥದ್ದು ಒಂದು ವಿಚಾರ. ನೋಡಿ, ಯಾವಾಗಲೂ ಅಷ್ಟೇ ಕೆಲವು ಜಾತಕಗಳನ್ನು ಪರಿಶೀಲನೆ ಮಾಡಿದಾಗ ಆಯುಷ್ಯ ಕಾರಕ ಅಂತ ಹೇಳ್ತೀವಿ ಶನಿನ.
ಹ್ಮ್
ಹಾಗಾಗಿ ಆ ಈ ಅಷ್ಟಮ ಸ್ಥಾನ ಮತ್ತು ಆಯುಷ್ಯ ಸ್ಥಾನ ಮತ್ತು ಯೋಗ ಅನ್ನುವಂಥದ್ದು ಇರುತ್ತೆ.
ಹ್ಮ್
ಆ ಮನುಷ್ಯನಿಗೆ ಎಷ್ಟು ವರ್ಷ ಬದುಕಿ ಬರಬಹುದು ಅನ್ನುವಂಥದ್ದು. ಆ ರೀತಿ ಏನಾದರೂ ಯೋಗ ಇತ್ತು, ದೈವ ಬಲ ಇತ್ತು ಅಂತ ಹೇಳಿದ್ರೆ ಅವನು ಬಚಾವಾಗ್ಬಿಡ್ತಾನೆ. ಸೊ ಆ ಥರ ಘಟನೆಗಳು ಇದೆ.
ಹ್ಮ್ ಹ್ಮ್
ಜೊತೆಯಲ್ಲಿ ಹೋಗ್ತಾ ಇರುವಂಥ ಗಾಡಿ ಓಡಿಸೋನು ಚೆನ್ನಾಗಿರ್ತಾನೆ, ಹಿಂದೆ ಇರೋನು ಬಿದ್ದು ಪ್ರಾಣ ಕಳ್ಕೊಂಡಿರುವಂಥದ್ದು ಇದೆ.
ಹೌದು. ಹ್ಮ್
ಹಾಗಾಗಿ ಕೆಲವು ಜಾತಕಗಳಲ್ಲಿ ಆ ರೀತಿ ಇದ್ದಂಥವ್ರಿಗೂ ಆ ಜೊತೆಯಲ್ಲಿ ಇದ್ದಂತಹ ವ್ಯಕ್ತಿಯಿಂದನೂ ತೊಂದರೆ ಆಗಬಹುದು ಅಥವಾ ಬಚಾವಾಗುವಂಥದ್ದು ಇರುತ್ತೆ. ಸೊ ಹಾಗಾಗಿ ಜಾತಕ ಆ ರೀತಿ ಫಲಗಳನ್ನು ಕೊಡುವಂಥದ್ದು ಇರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಯಾವುದೇ ಒಂದು ವಾಹನವನ್ನು ಕರೆ ಖರೀದಿ ಮಾಡುವಾಗ ಆಗ್ಬೋದು, ಗಾಡವನ್ನ ಗಾಡಿಯನ್ನು ಓಡಿಸುವಂಥ ಸಂದರ್ಭದಲ್ಲಿ ಒಂದ್ಸತಿ ಹೇಗಿದೆ ಈ ವರ್ಷ ಫಲ ಅನ್ನುವಂಥದ್ದು ತಿಳ್ಕೊಳ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಯಾವಾಗಲೂ ಒಂದೇ ಥರ ಇರೋದಿಲ್ಲ ಗಾಡಿ ಓಡಿಸುವಂಥದ್ದು. ಪ್ರತಿನಿತ್ಯ ವಾಹನ ನಾವು ಎತ್ಕೊಂಡು ಕೆಲಸಕ್ಕಾಗಲಿ ಅಥವಾ ಏನೇ ಒಂದು ಖರೀದಿ ಮಾಡಬೇಕು, ಎಲ್ಲೋ ಹೋಗ್ಬೇಕಂದ್ರೇನು ಈಗ ಅವಲಂಬಿಸ್ಕೊಂಡಿರುವಂಥದ್ದು ಗಾಡಿ ಮೇಲೆ ಇದ್ದೀವಿ.
ಹೌದು.
ಮುಂದಿನ ಕಾಲದಲ್ಲಿ ನಡ್ಕೊಂಡೇ ಹೋಗ್ಬಿಡ್ತಾ ಇದ್ರು ಎಷ್ಟೋ ಕಿಲೋಮೀಟರ್ಗಳ್ಗಟ್ಟಲೆ, ಅಥವಾ ಒಂದು ಹಸು ಅಥವಾ ಎತ್ತಿನ ಬಂಡಿ ಇಟ್ಕೊಂಡು ಹೋಗ್ತಾ ಇದ್ರು, ಮೂರು ಮೂರು ದಿನ ನಾಲ್ಕು ದಿನ ಹೋಗ್ತಾ ಇದ್ರು.
ಹ್ಮ್.
ಈಗೇನಿಲ್ಲ, ಎಷ್ಟೋ ಕಿಲೋಮೀಟರ್ಗಳ ದೂರ ಹೋದ್ರೂ ವಾಹನ ತಗೊಂಡು ಬೇಕೇ ಬೇಕಾಗುತ್ತೆ.
ಬೇಕೇ. ಹೌದು.
ಸೊ ಹಾಗಾಗಿ ಇದ್ದಾಗ ನಮಗೆ ಯೋಗ ಹೇಗಿದೆ ಅನ್ನುವಂಥದ್ದು ವರ್ಷಫಲ ನೋಡಬೇಕು. ಹೊಸದಾಗಿ ಖರೀದಿ ಮಾಡುವಂಥವ್ರು ಕಂಪಲ್ಸರಿ ಯಾವ ವಾಹನ ಆಗುತ್ತೆ ನನಗೆ ರಾಶಿಗೆ, ಯಾವ ಒಂದು ಬಣ್ಣದ್ದು ಹಾಗೆ ಬರುತ್ತೆ, ಮತ್ತು ಯಾವ ಸಂಖ್ಯೆ ಹಾಗೆ ಬರುತ್ತೆ ಅನ್ನುವಂಥದ್ದನ್ನು ತಿಳ್ಕೊಂಡು ವಾಹನವನ್ನು ಖರೀದಿ ಮಾಡಬೇಕು. ಮತ್ತು ವಾಹನವನ್ನು ಖರೀದಿ ಮಾಡಬೇಕಾದ್ರೆ ದಿನನೂ ನೋಡಬೇಕಾಗುತ್ತೆ.
ಓಕೆ.
ಸುಮ್ಮನೆ ಯಾವನ್ ಯಾವತ್ತಂದರೆ ಅವತ್ತು ಖರೀದಿ ಮಾಡುವಂಥದ್ದು, ಬೆಳಗ್ಗೆನೆ ತೊಗೊಬಂದು ಇಟ್ಕೊಂಡ್ಬಿಡ್ತಿರ್ತಾರೆ ಗಾಡಿ ಎಲ್ಲ ನೋಡಿ, ಓ ಎಂಥ ಕಾರ್ ತೊಗೊಂಬಿಟ್ರು ಅಂತ ದೃಷ್ಟಿ ಬೀಳುವಂಥದ್ದು ಇರುತ್ತೆ.
ಹ್ಮ್ ಹ್ಮ್.
ಯಾವಾಗಲೂ ವಾಹನವನ್ನು ಖರೀದಿ ಮಾಡಬೇಕಂದ್ರೆ ಸಂಜೆ ಹೊತ್ತು ಮನೆಗೆ ತಗೊಂಬರುವಂಥ ವ್ಯವಸ್ಥೆ ಮಾಡಬೇಕು. ಗೋಧೂಳಿ ಸಮಯ ಬಹಳ ಶ್ರೇಷ್ಠವಾದಂಥ ಸಮಯ ಅಂತ ಹೇಳ್ತೀವಿ. ಆ ಸಮಯದಲ್ಲಿ ಬಂದು ಮನೆ ಹತ್ರ ಪೂಜೆ ಮಾಡಿ, ಯಾಕಂದರೆ ದಿಢೀರ್ ಪ ಏನು ದೃಷ್ಟಿ ಬೀಳುವಂಥದ್ದು ಇರುತ್ತೆ, ಅದು ಬೇಗ ಹೊಡೆತ ಬೀಳುತ್ತೆ.
ಹೌದು.
ಅದೇ ತಗೊಬಂದು ಮಾರನೇ ದಿನ ನೋಡಿದ್ರೆ ಏನು ತೊಂದರೆ ಆಗೋದಿಲ್ಲ. ಕೆಲವರು ಇರ್ತಾರೆ ಒಳಗಡೆ ಬೆಂಕಿ ಉರಿತಾ ಇರುತ್ತೆ, ಓಹೋ ಮುಂದೆ ಮಾತಾಡೋದಂತ ಚೆನ್ನಾಗಿದೆ ಕಾರು ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾರೆ.
ಹ್ಮ್.
ಆದರೆ ಅಂತಹ ಕಣ್ಣು ದೃಷ್ಟಿಗಳು ಏನಾದರೂ ಬಿತ್ತು ಅಂದರೆ ಅವ್ರಿಗೆ ಯಾವ ದೋಷನೂ ಇರಲ್ಲ, ಎಲ್ಲ ಚೆನ್ನಾಗಿರುತ್ತೆ, ಅಷ್ಟಮ ಸ್ಥಾನನೂ ಚೆನ್ನಾಗಿರುತ್ತೆ, ಆಯುಷು ಚೆನ್ನಾಗಿರುತ್ತೆ. ಅಂಥ ಕಣ್ಣು ದೃಷ್ಟಿ ಬಿತ್ತು ಅಂದರೆ ಮಾರನೇ ದಿವಸನೇ ಅಪಘಾತ ಆಗಿರುತ್ತೆ, ಏನಾದರೂ ಗಾಡಿಗೆ ಏಟಾಗಿರುತ್ತೆ, ರಿಪೇರಿಗೆ ಬಿಡುವಂಥ ಪರಿಸ್ಥಿತಿ.